Hi guys, welcome back to my channel. Actually ಬಂದ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ನಾನು ಕುವೆಂಪು ಅವ್ರ ಮನೇನ ತೋರ್ಸಕ್ಕೆ ಬಂದಿದ್ನಲ್ಲ, ಸೊ ಆವಾಗ ತೀರ್ಥಹಳ್ಳಿ ರೈಡ್ ಮಾಡ್ಬೇಕಾದ್ರೆ ಸೊ ನನಗೆ ಈ ಒಂದು ಪ್ಲೇಸು ಫೈಂಡ್ ಔಟ್ ಆಯಿತು. ಸೊ ಆ ವಿಡಿಯೋ ಜೊತೆಗೆ ಇದನ್ನು ಸೇರಿಸಿ ತುಂಬ ಲೆಂದಿ ಆಗುತ್ತೆ, ಬೇಡ ಅದಕ್ಕೆ ಅಂತ ಇದನ್ನು ಒಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಈ ಪ್ಲೇಸು ನನಗೆ ತುಂಬ ಇಷ್ಟ ಆಯಿತು. ಸೊ ಬೈಕ್ ರೈಡರ್ಸ್ಗೆ ಒಂದು ಒಳ್ಳೆ ಹೇಳಿ ಮಾಡಿಸಿರುವಂಥ ಪ್ಲೇಸ್ ಅನ್ಬೋದು. ಸೊ ನೀವು ಯಾರಾದರೂ ರೈಡರ್ಸ್ ಈ ಕಡೆ ಬರೋದಾದರೆ ಬಂದಾಗ ಈ ಪ್ಲೇಸ್ನ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಚೆನ್ನಾಗಿದೆ ಪ್ಲೇಸು, ನನಗಂತೂ ಇಷ್ಟ ಆಯಿತು. ಸೊ ಈ ಪ್ಲೇಸ್ನ ಬನ್ನಿ ನೋಡೋಣ, ಹೋಗೋಣ, ನೋಡಿ ನೋಡ್ಕೊಂಡು ಬರೋಣ.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಮ್ದು ಶಿವಮೊಗ್ಗ. ಇದು ಜಾಗ ನೋಡಿ ತೋರ್ಸೋಣ ಅಂತ ಬಂದೆ ನಾನು, ಅದಕ್ಕೆ ಕೇಳಿದೆ ನಿಮಗೆ ಇದು ಯಾವ ಊರು ಅಂತ.
ಅದೇ ಮೇಲೆ ಉಂಟು
ಇದು ಚೆನ್ನಾಗಿದೆ ಅಲ್ಲ ಲೊಕೇಶನ್ ನೋಡಕ್ಕೆ.
ಕೋರೆ ಇವೆಲ್ಲ ಚೆನ್ನಾಗಿದೆ.
ಅಲ್ಲಿ ಮೇಲೆ ಹೋಗಕ್ ಜಾಗ ಇದೆಯಾ?
ಅಲ್ಲಿಂದ ಇದೆ.
ಆ ಕಡೆಗಿಂದ ಗಾಡಿ ಹೋಗುತ್ತಾ?
ಹ್ಞೂ,
ಗಾಡಿ ಹೋಗುತ್ತೆ.
ಗಾಡಿ ಹೋಗುತ್ತೆ, ಲಾರಿ ಹೋಗುತ್ತೆ, ಇದು ಹೋಗಲ್ವಾ?
ಹಾ ಹಾ ಸರಿ, ನೋಡ್ತೆ ಅಮ್ಮ ಅಲ್ಲಿ.
ದಾರಿ ಇದೆ.
ಬನ್ನಿ ಫ್ರೆಂಡ್ಸ್, ಇಲ್ಲೊಂದು ಜಾಗ ಇದೆ. ಈ ಜಾಗ ಹೆಂಗಿದೆ ಅಂದ್ರೆ ಡೈಲಿ ಕಲ್ಲನ್ನ ತೆಗಿತಾರೆ ಅಂತ. ಇದನ್ನ ಮನೆ ಕಟ್ಟೋದಕ್ಕೆ ಯೂಸ್ ಮಾಡ್ತಾರೋ ಎಂಥದಕ್ಕೆ ಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ಕಲ್ಲು ತೆಗೆದು ತೆಗೆದು ಇದೊಂದು ಕೋರೆ ಥರ ಆಗಿದೆ, ಕಲ್ಲು ಕೋರೆ ಅಂತಾರಲ್ಲ ಆ ಥರ. ಸೊ ಹೋಗ್ಬೇಕಾದ್ರೆ ದಾರಿಲಿ ನಂಗೆ ಹಾಗೆ ಸಿಕ್ತು, ಇದು ಕಣ್ ಬಿತ್ತು, ನೋಡೋಣ ಅಂತ ಬಂದೆ. ಇಲ್ಲಿ ನೀರು ಬಂದು ನಿಂತ್ಕೊಳ್ಳುತ್ತೆ ಮೇಲಿಂದ. ತುಂಬ ಚೆನ್ನಾಗಿದೆ ಇದು ಜಾಗ. ಅಲ್ಲೇ ಪಕ್ಕದಲ್ಲೇ ಊರಿದೆ, ಇಲ್ಲಿ ಒಂದು ಹೋಟ್ಲಿದೆ. ಈ ಸ್ಟ್ರೈಟು ಏನು ರೋಡ್ ಕಾಣಿಸ್ತಿದೆಯಲ್ಲ, ಈ ರೋಡಲ್ಲಿ ಹೋದರೆ ಅಲ್ಲಿ ಮೇಲ್ಗಡೆ ಹೋಗ್ಬೋದಂತೆ. ಅಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗ್ಬೋದಂತೆ. ಸೊ ನೋಡೋಣ, ಟ್ರೈ ಮಾಡೋಣ ಬರ್ರಿ ಹೋಗಿ,
ಎಲ್ಲಿಗೆ? ದನ ಮೀಸಕ?
ಯಾವ ಥರ ವ್ಯೂ ಇರುತ್ತೆ ನೋಡೋಣ. ಒಂದೊಳ್ಳೆ ಆಫ್ ರೋಡಿಂಗ್ ಸಿಕ್ಕಂಗೆ ಆಯ್ತು ನಮಗೆ. ಇಲ್ಲಿ ಟ್ರಕ್ ಎಲ್ಲ ಹೋಗ್ತಾವಂತೆ. ಸೊ ಅಮ್ಮ ಹೇಳ್ತು ಟ್ರಕ್ ಹೋಗ್ತಾವಂತೆ, ನಿಮ್ಮ ಗಾಡಿ ಹೋಗಲ್ವಾ ಅಂತ ಅಂದ್ಲು. ಸೊ ಬಂದ್ವಿ ನಾವು. ಚೆನ್ನಾಗಿದೆ ಕಣ್ರಿ ಇಲ್ಲಿ. ಓ, ಈ ಮೂವಿಗಳಲ್ಲೆಲ್ಲ ತೋರಿಸ್ತಾರಲ್ಲ, ಮೇಲಿಂದ ಕಾರ್ನ ತಳ್ಳಿಬಿಡೋದು, ಯಾವುದೋ ಒಂದು ಬಾಡಿನ ಒಂದು ಚೀಲದಲ್ಲಿ ಕಟ್ಟಿ ತಂದು ಈ ಥರ ಕೋರೆಗಳಿಗೆ ಹಾಕ್ಬಿಡೋದು. ಈ ದೃಶ್ಯ ಫಿಲಮಲ್ಲಿ ಒಂದು ಸೀನ್ ಇದೆ ಅಲ್ಲ, ಕಾರ್ನ ನೀರಿಗೆ ತಳ್ಳಿರ್ತಾರಲ್ಲ.
ಆ ಥರದ ಜಾಗ ಇದು. ಬನ್ನಿ, ಇನ್ನೂ ಮುಂದೆ ಆ ಕಡೆ ಹೋಗಕ್ಕೆ ದಾರಿ ಇದೆ ಅಂತ ನೋಡೋಣ. ಒಳ್ಳೆ ಆಫ್ ರೋಡಿಂಗ್ ಇದೆ ಗುರು ಇಲ್ಲಿ. ನೀರು ತುಂಬ್ಕೊಂಡ್ಬಿಟ್ಟಿದೆ, ಇಲ್ಲೆಲ್ಲ ಕಲ್ಲು ತೆಗಿತಾರಂತೆ. ತೆಗೆದು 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 ಸೊ ಹಿಂಗಾಗಿದೆ ಇದು ಜಾಗ. ಇದು ತೀರ್ಥಹಳ್ಳಿ ಇನ್ನೂ ಮುಂದೆ ಇದೆ. ತೀರ್ಥಹಳ್ಳಿ ಬರೋಕ್ಕೂ ಮುಂಚೆ ಯಾವುದೋ ಒಂದು ಊರ ಹೆಸರು ಹೇಳಿಲ್ಲಪ್ಪ ಅಮ್ಮ, ಅದು ಗೊತ್ತಾಗ್ಲಿಲ್ಲ ನನಗೆ ಯಾವುದು ಅಂತ. ಏ ಒಳ್ಳೆ ಮಜಾ ಇದೆ. ಇನ್ನೂ ಮೇಲೆ ಹೋಗ್ಬೋದಾ ಸರ್?
ಇಲ್ಲ ಇಲ್ಲ, ಲಾಸ್ಟ್ ಲಾಸ್ಟ್ ಇದೆ.
ಅಲ್ಲಿ ಮೇಲೆ ನೋಡೋದಕ್ಕೆ ವ್ಯೂ ಚೆನ್ನಾಗಿರುತ್ತಲ್ಲ ನೋಡೋದಕ್ಕೆ ಅಂತ.
ಹಾಂ, ಇಲ್ಲ ಇಲ್ಲ, ಲಾಸ್ಟ್ ಇಷ್ಟೇ ಸರ್ ರೋಡ್. ಇನ್ನು ಹೋಗ್ಬೇಕಂದ್ರೆ ನಿಮ್ಗೆ ಅಲ್ಲೊಂದು ರೋಡ್ ಇದೆ, ಇನ್ನು ಮೇಲೆ ಹೋಗ್ಬೇಕು.
ಹಾ, ಇಲ್ಲಿಂದ ಇಲ್ಲೇ ಲಾಸ್ಟಾ?
ಇಲ್ಲಿ ಮದ್ದು ಮುಂದೆ ಬೈಕ್ ಹೋಗಲ್ಲ, ಹೋದ್ರೆ ಒಂದು ಅಲ್ಲಿ ತನಕ ಹೋದ್ರೆ ಅಲ್ಲಿ ನೀರಲ್ಲಿ ಹೋಗುತ್ತೆ.
ಹಾಂ, ಅಲ್ಲಿ ಆ ಅಮ್ಮ ಕೆಲಸ ಮಾಡ್ತಿದಾರ ಅಲ್ಲಿ ತನಕ ಲಾಸ್ಟಾ? Okay okay. ಅದು ಫುಲ್ ಮೇಲೆ ಹೋಗುತ್ತೆ ಅಂತ ಹೇಳಿದ್ರಲ್ಲ ಒಬ್ರು ಯಾರೋ, ಅದಕ್ಕೆ.
ಏನಂದ್ರೆ ಆ ಕಡೆ ರೋಡಲ್ಲಿ ಹೋಗ್ಬೇಕು.
ಅಲ್ಲೆಲ್ಲಿದೆ ರೋಡ್ ಅದು?
ರೋಡ್ ಇದೆ, ಅಲ್ಲಿ ದೇವಸ್ಥಾನ ಇದೆ.
ಹಾಂ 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 ಹಾಂ
ಆ ದೇವಸ್ಥಾನದಿಂದ ಒಳಗೆ ಬಂದರೆ ಅಲ್ಲಿ ನಿಮ್ಮ ಮೇಲೆ ಬರೋ ತನಕ ನಿಮಗೆ ಟಾರ್ ರೋಡ್ ಸಿಗತ್ತೆ.
ಹಾಂ ಹಾಂ
ಅಲ್ಲಿಂದ ಮಣ್ಣು ರೋಡು, ಮಣ್ಣು ರೋಡಲ್ಲಿ ನೀವು ಅಲ್ಲೆಲ್ಲ ಕೆಸರು ಇರೋದು, ಮೇಲೆ ಹೋಗ್ಲಿಕ್ಕೆ ಆಗಲ್ಲ, ಗಾಡಿ ಗಿಡಿ ಎಲ್ಲ ಬರ್ತಿರ್ತಾರೆ.
ಬೇಡವಾ? ಹಾಂ ಹಾಂ ಹಾಂ. ಇಲ್ಲಿ ಅಲ್ಲಿ ಆ ಕಡೆ.
ಇನ್ನೂ ಒಂದು ಕೆಲಸ ಮಾಡ್ಬೋದು, ಇಲ್ಲೇ ಬೈಕ್ ನಿಲ್ಲಿಸಿ ಸುಮ್ಮನೆ ನಡ್ಕೊಂಡು ಹೋಗಿ ಆ ಎಮ್ಮೆ ಹಿಡ್ಕೊಂಡು ಹೋಗ್ತಾರೆ, ಅಲ್ಲಿ ಮೇಲೆ ಹೋಗಿ ಆ ಕಡೆ ಎಲ್ಲ ಕೋರೆ ಇದ್ದಾವೆ, ಅಲ್ಲೆಲ್ಲ ಸುತ್ತಾಡ್ಕೊಂಡು ಹೋಗಿ.
ಹಾಂ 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 ಹಾಂ.
ಅಲ್ಲಿ ಮೇಲೆ ಹೋಗೋ ಅವಶ್ಯಕತೆ ಇಲ್ಲ.
ಓಹೋ ಹೋ, ಗಾಡಿ ಅಲ್ಲಿ ಹೋಗಲ್ವಾ?
ಆ ಕೋರೆಗೂ ಅಲ್ಲಿ ಕೆಳಗಡೆಯಿಂದ ದಾರಿ ಇದೆ, ಅಲ್ಲಿ ಕೆಳಗಡೆಯಿಂದನೂ ದಾರಿ ಇದೆ ಆ ಕಡೆ.
ಹಾಂ, ಅಲ್ಲ ಈಗ ಅಲ್ಲಿ ಬರ್ಬೇಕಾರೆ ನೀರು ನಿಂತಿತ್ತಲ್ಲ ಈ ಥರ, ಅದು ಇಲ್ಲಿಂದ ಕಾಣಿಸುತ್ತಾ?
ಹಾಂ, ಕಾಣುತ್ತೆ ಇಲ್ಲಿಂದ ಕೆಳಗಡೆ.
ಹಾಂ ಹಾಂ ಹಾಂ, ಅಲ್ಲೇ ನೋಡ್ತೀನಿ ರೀ. ಕ್ಲಚ್ ಹಿಡ್ದು ಹಿಡ್ದು ಗಾಡಿ, ನಮ್ಮ ಗಾಡಿದು ಫ್ಯಾನ್ ಆನ್ ಆಗೋಯ್ತು. ಸೊ ಇಲ್ಲಿ ಸ್ವಲ್ಪ ಕಷ್ಟ ಇದೆ.
ಸೊ ಈ ಥರ ಇದೆ. ಇಲ್ಲೊಂದು ಕಲ್ಲಿನ ಕೋರೆ ಇದೆ, ನೀರು ನಿಂತಿದೆ. ನಮ್ಮ ಗಾಡಿನ ಇಲ್ಲಿ ನಿಲ್ಲಿಸ್ಬಿಟ್ಟು ಸೊ ಇಲ್ಲಿ ಮೇಲೆ ಹೋಗಿ ನೋಡೋಣ. ಸೊ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಏನೋ ನೋಡಲು ಹೋಗಿ ಏನೋ ನೋಡೋಕೆ ಬಂದಂಗೆ ಆಯಿತು ನಮ್ಮದು. ಸೊ ಇದು ವ್ಯೂ ಈ ಕಡೆಗೆ. ಒಂಥರ ಈವ್ನಿಂಗ್ ಟೈಮಲ್ಲಿ ಒಂದು ಅರ್ಧ ಗಂಟೆ ಬಂದು ಹೋಗೋಕ್ಕೆ ಅಡ್ಡಿ ಇಲ್ಲ, ಈ ಪ್ಲೇಸು ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಸ್ಲೋಪ್ ಇದೆ, ಚೂರು ಯಾಮಾರಿದ್ರು
ಅಷ್ಟೇ.
ಸೀದಾ ನೀರಿಗೆ ಹೋಗ್ಬಿಡ್ತೀವಿ. ಸ್ಟೆಪ್ಸ್ ಥರ ಇದೆ, ನೀರು ಪಿತ್ತು ಪಿತ್ತು, ಅದ್ರ ಮೇಲೆ ಮೆಲ್ಲ ಬರಬೇಕು. ನಮ್ಮ ಗಾಡಿ ಇಲ್ಲಿ ಈ ಥರ ಕಾಣಿಸ್ತಾ ಇದೆ. ಸೊ ಏನು ಬಾಂಬ್ ಕಾಣಿಸ್ತಿದೆ ಗುರು ನಮ್ಮ ಗಾಡಿ, ಒಂಥರ ಚೆನ್ನಾಗಿದೆ ಗುರು. ಸೊ ಇಲ್ಲಿದೆ ನೋಡಿ ಆ ಜಾಗ, ಆವಾಗಲೇ ನಾವು ಅಲ್ಲಿಂದ ನೋಡ್ತಾ ಇದ್ವಲ್ಲ, ಅದು ಇದೇ ಜಾಗ.
ಅದು ಅಲ್ಲಿದೆ ನೋಡಿ ಫ್ರೆಂಡ್ಸ್, ಅಲ್ಲಿ ಗಾಡಿಗಳು ಓಡಾಡ್ತಾ ಇರೋದು ಕಾಣಿಸ್ತಿದೆಯಾ ಅಂತ ಅನ್ಕೋತೀನಿ. ಸೊ ಅಲ್ಲಿಂದ ನನಗೆ ಈ ಜಾಗ ಕಣ್ಣಿಗೆ ಬಿತ್ತು. ಸೊ ನೋಡೋಣ ಅಂತ ಬಂದೆ. ಯಾವ ಥರ ಇದೆ ನೋಡಿ. ಇಲ್ಲಿ ಇಲ್ಲಿ ಕಟ್ ಮಾಡಿದ್ದಾರೆ ನೋಡಿ ಕಲ್ಲುಗಳನ್ನ. ಈ ಥರ ಕಟ್ ಮಾಡಿ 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 ಲಾರಿಗಳಲ್ಲಿ ತುಂಬಿಸ್ಕೊಂಡು ತೊಗೊಂಡೋಗ್ತಾರೆ ಈ ದೇವಸ್ಥಾನ ಕಟ್ಟಕ್ಕೆ, ಅದಕ್ಕೆ ಇದಕ್ಕೆ ಅಂತ. ಈ ಸೌಂಡ್ ಬಂತಲ್ಲ, ಅದು ಕಲ್ಲನ್ನ ಗ್ರಾನೈಟ್ ಹಾಕಿ ಕಲ್ಲನ್ನ ಬಿಸ್ ಹೊಡಿತಾರೆ. ಇಲ್ಲಿ ಇಲ್ಲಿ ಹೋಲ್ ಮಾಡಿದಾರಲ್ಲ, ಈ ಹೋಲ್ಗಳೇನಿದಾವೆ, ಈ ಹೋಲ್ ಒಳಗೆ ಗ್ರನೇಡ್ ಅಂತ ಒಂದು ಬಾಂಬ್ ಸಿಗುತ್ತೆ. ಆ ಬಾಂಬ್ನ ಅದ್ರೊಳಗೆ ಹಾಕಿ ಫಸ್ಟು ದೊಡ್ಡದಾಗಿ ಹೊಡ್ಕೊತಾರೆ ಅವನ್ನ. ಹೊಡೆದು ಆಮೇಲೆ ಮಷೀನಿಂದ ಈ ಥರ ಲೇಯರ್ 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 ಕಟ್ ಮಾಡಿ ಸೊ ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ.
ಆ, ಅದ್ ಹೆಂಗೆ? ನನ್ಗೆ ಐಡಿಯಾನೇ ಬರಲ್ವಲ್ಲ.
ಇದರಿಂದ ದೇವಸ್ಥಾನಗಳು, ಮನೆ, ಅದು ಇದು ಅಂತ ಕಟ್ತಾರೆ. ಸೊ ಈ ಕಲ್ಲಿಗೆ ಒಂಚೂರು ಈ ಕಡೆ ಸೈಡು, ಶಿವಮೊಗ್ಗ ಸೈಡು ಈ ಕಲ್ಲಿಗೆ ಒಂಚೂರು ಜಾಸ್ತಿನೇ ಬೆಲೆ ಇದೆ. ಇದೇ ಥರದ ಕಲ್ಲಿಂದ ನಮ್ಮೂರಲ್ಲಿ ಒಂದು ದೇವಸ್ಥಾನ ಕಟ್ಸಿದ್ದಾರೆ ಮೊನ್ನೆ ಮೊನ್ನೆ. ಸೊ ಇಷ್ಟಿದೆ. ಇಲ್ಲೊಂದು ಲೇಕ್ ಇದೆ. ಆ ಲೇಕ್ ಹತ್ರ ಆ ಮನೆ ನೋಡಿ ಸರ್, ಆ ಮನೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಅದು ಕಟ್ಟಾದ್ಮೇಲೆ ಇದಕ್ಕೆ ಏನೋ ತೆಗೆದಿದ್ದಾರೆ ಅನಿಸುತ್ತೆ. ಸೊ ಅದಕ್ಕೆ ಕೆಳಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಅದಕ್ಕೆ ಬೀಳಬಾರ್ದು ಅಂತ. ಆದರೂ ಡೇಂಜರ್ ಅವೆಲ್ಲ, ಯಾವಾಗ ಏನಾಗ್ತಾವೋ ಹೇಳೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಜಾಗ. ನಮ್ಮದು ಹುಲಿನ ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀವಿ ನಾವು. ಯೂಶ್ವಲ್ ಆಗಿ ಹುಲಿಗಳು ಯೆಲ್ಲೋ ಕಲರಲ್ಲಿ ಇರ್ತವೆ. ನಮ್ಮ ಹುಲಿ ಬಂದ್ಬಿಟ್ಟು ಆರೆಂಜ್ ಕಲರಲ್ಲಿ ಇದೆ ಗುರು.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಏನ್ ಸಖತ್ ಕಾಣಿಸ್ತಿದೆ ನೋಡ್ರಿ. ಇದು ನಂದು ಫೇವ್ರೆಟ್ ಗಾಡಿ ಇದು. ಇದ್ರ ಮೇಲೆ ಇನ್ನೂ ಸಿಕ್ಕಾಪಟ್ಟೆ ರೈಡ್ ಮಾಡೋ ಆಸೆ ಇದೆ ನನಗೆ. ನೋಡೋಣ ಎಲ್ಲೆಲ್ಲಿ ಕರ್ಕೊಂಡು ಹೋಗುತ್ತೆ ನನ್ನ ಅಂತ. ಬನ್ನಿ ಹೋಗೋಣ. ಇನ್ನು ಮುಂದಿನ ದಿನಮಾನದಲ್ಲಿ ಇದು ನೋಡೋಕೆ ಸಿಗುತ್ತೋ ಎಲ್ಲೋ ಗೊತ್ತಿಲ್ಲ. ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಖಾಲಿ ಮಾಡ್ಬಿಡ್ತಾರೆ ಅನ್ಸುತ್ತೆ. ಇದು ನಮ್ಮ ಮುಂದಿರೋಂಥ ಚಾಲೆಂಜ್ ಈಗಿದು. ನಾವು ಹೆಂಗೆ ಬಂದಿದ್ವೋ ಹಂಗೆ ಹೋಗ್ಬೇಕು ವಾಪಸ್ಸು. ಸೊ ಚೆನ್ನಾಗಿದೆ ಒಂಥರ.
ಇಲ್ಲಿ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು, ಯಾಕಂದ್ರೆ ಈ ಕಟ್ ಮಾಡಿರೋ ಕಲ್ಲಿಂದು ಚೂರುಗಳು ಇರ್ತಾವಲ್ಲ, ತುಂಬಾನೇ ಶಾರ್ಪ್ ಆಗಿರ್ತವೆ. ಟೈರ್ ಗೀರಿಗೆ ಏನಾದ್ರು ಚುಚ್ಕೊಂಡ್ರೆ ಮುಗೀತು ನನ್ನ ಕತೆ. ವಾ, ಸಖತ್ತಾಗಿದೆ ಗುರು. ನೀವು ಯಾವತ್ತಾರು ಈ ಕಡೆಗೆ ಬಂದ್ರೆ ಈ ಒಂದು ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಫುಲ್ ಬ್ರೇಕ್ ಹಿಡಿದ್ರು ಗಾಡಿ ನಿಲ್ತಾ ಇಲ್ಲ, ಕಲ್ಲಲ್ಲ. So Kingfisher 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 ನೋಡಿ ಏನ್ ಸಕ್ಕದಾಗಿದೆ, ಒಳ್ಳೆ ಪೀಸ್ ಇದೆಲ್ಲ, ಯಾರೂ ಇಲ್ಲ ಇಲ್ಲಿ. ಇನ್ನೊಂದು ಮೂರ್ನಾಲ್ಕು ಜನ ರೈಡರ್ಸ್ ಇರಬೇಕಿತ್ತು ನನ್ನ ಜೊತೆಗೆ, ಒಳ್ಳೆ ಮಜಾ ಮಾಡ್ಬೋದಿತ್ತು.
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಬನ್ನಿ ಹೋಗೋಣ. ಇದು ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿಗೆ ಹೋಗೋ ರೋಡಲ್ಲಿ ಇದೆ ಇದು. ಹೋಗ್ಬೇಕಾದ್ರೆ ನೀವು ತೀರ್ಥಹಳ್ಳಿಯಿಂದ ಹೋಗ್ಬೇಕಾದ್ರೆ ಲೆಫ್ಟಲ್ಲಿ ಬರುತ್ತೆ. ಈ ಊರಿನ ಹೆಸರು ಏನೋ ಅಂತ ಇನ್ನೂ ಗೊತ್ತಾಗ್ಲಿಲ್ಲ. ಯಾವುದಕ್ಕೂ ಈ ಊರ ಹೆಸರು ಯಾವುದು ಅಂತ ಕೇಳೇ ಬಿಡೋಣ, ಬಿಡೋದು ಬೇಡ. ಇವ್ರಿ ಈ ಊರ ಹೆಸರೇನು ಮೇಡಮ್? ಈ ಊರ ಹೆಸರು ತೀರ್ಥಹಳ್ಳಿ ಅಲ್ಲ, ಇದು ಈ ಜಾಗ ಮೇಲಿನ ತುರುವಳ್ಳಿನಾ?
ತೀರ್ಥಹಳ್ಳಿ ಮೇಲಿನ ತುರುವಳ್ಳಿ.
Okay okay okay.
ठीक है भाई, ओके ठीक है भाई, मैं चलता हूँ। ओके।
ಸೈಡ್ ಕೊಡೋಣ, ಅಷ್ಟೊತ್ತಿಂದ ನೀನು ಹಿಂದೆ ಬರ್ತಾ ಇದ್ದೀನಿ, ಸೈಡ್ ಕೊಡೋಕ್ಕೆ ರೆಡಿ ಇಲ್ಲ ಬಣ್ಣ. ಯಾವ್ದಾರು ಒಂದು ಗಾಡಿ ಬಂದ್ಬಿಡೋದು, ಇನ್ನೇನು ಸೈಡ್ ತೆಗಿಬೇಕು ಅಂದ್ರೆ. ಅಣ್ಣ ಎಷ್ಟೊತ್ತು ಬರ್ಬೇಕು ಕಣಣ್ಣ ನೀನು ಹಿಂದೆ?
ನಾನು ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಆ, ನೋಡಿದ್ರಲ್ಲ ಗೈಸ್, ಈ ಥರದ್ದು ಮತ್ತಷ್ಟು ಪ್ಲೇಸ್ಗಳೊಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ, ಹಂಚ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸುವಂಥ ಟೈಮ್ ಬಂದಿದೆ. ಆ, ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ, ಟೇಕ್ ಕೇರ್, ಬಾಯ್.
ಖತಮ್, ಬಾಯ್ ಬಾಯ್, ಟಾಟಾ.